ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಡಿ ಬಾಸ್ ಅಭಿಮಾನಿ ಶಂಭು ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ಪ್ರಸನ್ನ ಥಿಯೇಟ್ರಲ್ಲಿ 50ನೇ ವರ್ಷದ ಪ್ರಸನ್ನ ಥಿಯೇಟ್ರ್ ಅವ್ರದ್ದು ಸಂಭ್ರಮ, ಇದು ವರ್ಷಾಚರಣೆ ಮಾಡ್ತಾಯಿದ್ರು 50ನೇ ವರ್ಷದ್ದು. ಹಾಗೆ 50ನೇ ದಿನದ ಕಾಟೇರ ಸಕ್ಸಸ್ಸನ್ನು ಮಾಡ್ತಾಯಿದ್ರು. ಆ ಫಂಕ್ಷನ್ನಲ್ಲಿ ಇದು ಇವತ್ತು ಫಂಕ್ಷನ್ನಲ್ಲಿ ಹೇಳಿದರು, ಕರೆದು ತರುಣ್ ಸುಧೀರ್ ಅವರಲ್ಲಿ ಬ್ಯಾನರ್ನಲ್ಲಿ ರಿಜಿಸ್ಟರ್ ಮಾಡೋಕೆ ಹೇಳಿದ್ರಂತೆ. ಅವಾಗ ನಮ್ಮ ಬ್ಯಾನರಲ್ಲಿ ಜಾಗ ಇರಲ್ಲ ಅಂತಂದು ಅವಾಗ ಉಮಾಪತಿ ಗೌಡ ಅವ್ರಿಗೆ ಬ್ಯಾನರ್ನಾಗ ಹಂಗಂದ್ರೆ ಇವರೇ ನಮ್ಮ ಬ್ಯಾನರ್ನಾಗ ರಿಜಿಸ್ಟರ್ ಮಾಡಿಸ್ತಾರೆ ಅಂತಂದು ಹೇಳಿದಾಗ ಅವಾಗ ಟೈಟಲ್ ಕೊಟ್ಟಿದ್ದೆ ಡಿ ಬಾಸ್ ಅನ್ನೋದು ಕನ್ಫರ್ಮ್ ಆಯಿತು. ಆಮೇಲೆ ಹಿಂದೆ ಉಮಾಪತಿ ಅವರು ಹೇಳಿದ್ದು ನಾನು ನೋಡಿದೆ, ಹಿಂದಿನ ವಿಡಿಯೋನು ನೋಡಿದ್ದೀನಿ, ಇವತ್ತು ಮಾಡಿರೋ ವಿಡಿಯೋನು ನೋಡಿದ್ದೀನಿ, ಹೇಳ್ತಾ ಇದ್ದೀನಿ ಕೇಳಿ. ಅವತ್ತ ಮೊನ್ನೆ ಒಂದು 25 ದಿನದ ಹಿಂದೆ ಅನ್ಕೊತೀನಿ ನಾನು ನೋಡಿರೋ ವಿಡಿಯೋ. ಆ್ಯಕ್ಚುಲಿ ಕಾಟೇರ ರಿಲೀಸ್ ಆಗಿ ಸಕ್ಸಸ್ ಆಗಿ ಎಲ್ಲ ಕಲೆಕ್ಷನ್ ಒಳ್ಳೆ ಓಪನಿಂಗ್ ಇತ್ತು. ಅವಾಗ ಈ ಮಾತು ಹೇಳಿದ್ದವರು ಉಮಾಪತಿಯವರು ಏನಂತ, ಕಾಟೇರ ಕತೆ ಬರ್ಸಿದ್ದೆ ನಾನು, ಟೈಟಲ್ ಕೊಟ್ಟಿದ್ದೆ ನಾನು, ರಿಜಿಸ್ಟರ್ ಮಾಡಿಸಿದ್ದೆ ನಾನು ಅಂತ. ಏನೋ ಕಾರಣಾಂತರದಿಂದ ನಾನು ಮಾಡೋಕ್ಕಾಗಲಿಲ್ಲ, ಹಂಗೆ ಬಿಟ್ಕೊಟ್ಟಿದ್ದೀನಿ ಅಂತ. ಯಾರು ಬಿಟ್ಕೊಡೋದು? ಯಾರು ಬಿಟ್ಕೊಡೋದು ಹೇಳು? ಯಾರು ಬಿಟ್ಕೊಡೋದು? ಯಾರು ಬಿಟ್ಕೊಡೋಕ್ಕಾಗಲ್ಲ. ಹೇಳ್ತಾ ಇದ್ದೀನಿ ಉಮಾಪತಿ ಅವರೇ, ನೀವು ಪದೇ ಪದೇ ಹಿಂದೊಮ್ಮೆ ನೀವು ಮನೆ ಹತ್ರ ನಮ್ಮಿಂತ ಅನ್ನ ತಿಂತಾ ಇದ್ದಾರೆ ಅಂತ ಆ ಮಾತು ಮಾತಾಡಿದ್ದಾರೆ ನೀವು. ಅದಕ್ಕೆ ಬಾಸ್ ಉತ್ತರ ಕೊಟ್ಟರು, ನಾನೇನಾರ ಅವ್ರ ಮನೆ ಹತ್ರ ಹೋಗಿದ್ನ, ಬನ್ನಿ ನನ್ನ ಸಿನಿಮಾ ಪ್ರೊಡ್ಯೂಸ್ ಮಾಡಿ ಅಂತ ಅಂತ ಹೇಳಿದ್ದು ಅವತ್ತೇ ಹೇಳಿದರು. ಬಟ್ ನೀವು ಪದೇ ಪದೇ ಬಾಸ್ನ ಟಾರ್ಗೆಟ್ ಮಾಡ್ತಾ ಇದ್ದೆ, ಮಾತಾಡೋದು ಸರಿತ್ನಾಗೆ ಮಾತಾಡಿ ಉಮಾಪತಿ ಅವರೇ, ಸರಿ ಇರಲ್ಲ ಇದು. ನಾನು ಹೇಳ್ತಾ ಇದ್ದೀನಿ, ಸರಿ ಇರಲ್ಲ, ಮುಂದೆ ಪರಿಣಾಮ ಸರಿಯಾಗಿರಲ್ಲ, ವಿಚಾರ ಮಾಡಿ ಹೇಳ್ತಾ ಇದ್ದೀನಿ. ಮುಂದೆ ಮಾತಾಡುವಾಗ ಸರಿ ಇರಲ್ಲ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಡಿಯೋನು ನೋಡಿದೆ, ಇಂಥ ಮೀಡಿಯಾ ಕಿತ್ತೋ ನನ್ನ ಮಕ್ಕಳಿಂತಾನೆ ಇವು ಒಂದಿರೋದು ಇವ್ರು ಹಾಕೇ ಕೊಡ್ತಾ ಇದ್ದಾರೆ. ಆ ವಿಡಿಯೋನ ಪ್ಲೇ ಮಾಡಿ ಉಮಾಪತಿಯವರಿಗೆ ಕಾಲ್ ಮಾಡಿ ಅದನ್ನು ತೋರಿಸ್ತಾ ಇದ್ದಾರೆ. ಲೇ ಕಿತ್ತೋ ನನ್ನ ಮೀಡಿಯಾ ನನ್ನ ಮಕ್ಕಳ, ಹೇಳ್ತಾ ಇದ್ದೀನಿ, ಬಾಸ್ ಬೈದ್ರಲ್ಲಿ ತಪ್ಪೇ ಇಲ್ಲ ನಿಮಗೆ. ಹಿಂದೊಮ್ಮೆ ಉಗಿದಿದ್ರು ನೀವು ಶಾರ್ಟಪ್ ಬ್ಯಾನ್ ಮಾಡ್ಕೊಂಡ್ರು ಅಷ್ಟೇ, ನಾವೇ ಬ್ಯಾನ್ ಮಾಡ್ತೇವೆ ಸುಳೆ ಮಕ್ಕಳ ನಿಮ್ಮನ್ನ. ಹೇಳ್ತಾ ಇದ್ದೀನಿ ಕೇಳಿ, ನಮ್ಮ ಬಾಯಲ್ಲಿ ಒಳ್ಳೆ ಒಳ್ಳೆ ಮಾತು ಬರುತ್ತೆ. ಬೇಡ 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 ಅಂತಂದ್ರು ಪದೇ ಪದೇ ಬಾಸ್ ಟಾರ್ಗೆಟ್ ಮಾಡ್ತಾ ಇದ್ದೀರಾ ನೀವು, ಸರಿ ಇರಲ್ಲ. ನಾನು ಹೇಳ್ತಾ ಇದ್ದೀನಿ, ಮೀಡಿಯಾದವ್ರು ಹೊಟ್ಟೆ ಏನ್ರ ತಿಂತೀರಾ ನೀವು? ಹಾಂ, ಬರೇ ನೆಗೆಟಿವ್ ಆಗಿ ತೋರಿಸ್ತಾ ಇದ್ದೀರಲ್ಲ, ಏನಕ್ಕೆ? ಅವ್ರ ಬಾಸು ಇವತ್ತು ಒಳ್ಳೆ ಫೇಮಸ್ ಆಗಿ ಸಕ್ಸಸ್, ಒಂದು ಫಿಲಮ್ ಸಕ್ಸಸ್ ಆಗಿದೆ ಅಂತ ಅದನ್ನು ಅರಸ್ಕೊಳಕ್ಕೆ ಆಗ್ತಾ ಇದ್ದಾರಲ್ಲ ನಿಮಗೆ. ಕನ್ನಡ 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 ಅಂತ ಹೆಮ್ಮೆ ಪಡೋಂಥ ನಮ್ಮ ಡಿ ಬಾಸ್ಗೆ ಇಂಥ ಟಾರ್ಗೆಟ್ ಮಾಡ್ತಾ ಇದ್ದೀರಲ್ಲ, ಏನು ಮಾಡ್ತಿದ್ದೀರ ನೀವು? ಮೀಡಿಯಾದವ್ರಿಗೆ ವಾರ್ನಿಂಗ್ ಕೊಡ್ತಾ ಇದ್ದೀನಿ ನಾನು, ಪದೇ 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 ನೀವು ನೆಟ್ ಕರೆಕ್ಟಾಗಿ ವಿಡಿಯೋ ಹಾಕಬೇಕು, ಏನ ಇಲ್ಲ ಅಂದರೆ ತಿಕ್ಕ ಮುಚ್ಕೊಂಡು ನೀವು ವಿಡಿಯೋ ಮಾಡೋ ಅವಶ್ಯಕತೆನಿಲ್ಲ, ನೀವು ಬರೋ ಅವಶ್ಯಕತೆನೂ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ನಾವೇ ಹೇಳ್ತಾ ಇದ್ದೀವಿ, ನಮ್ಮ ಬಾಸ್ ನಾವು ಹೆಂಗೆ ಬೆಳೆಸ್ಬೇಕು ಅನ್ನೋದು ನಮ್ಗೆ ಗೊತ್ತೈತೆ. ಮೀಡಿಯಾದವ್ರ ಅವಶ್ಯಕತೆನೇ ಇಲ್ಲ ನಮಗೆ.
ಪದೇ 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 ದಾಟಗಳ. ಆಮೇಲೆ ಇವತ್ತು ಫಿಲಮ್ ಚೇಂಬರಿಗೂ ಹೋಗಿದ್ರು. ಎಂ ಎನ್ ಸುರೇಶ್ ಸರ್ ಹೇಳಿದರು, 2018ರಲ್ಲಿ ಉಮಾಪತಿ ಬ್ಯಾನರ್ನಾಗ ರಿಜಿಸ್ಟರ್ ಆಗಿದೆ ಕಾಟೇರ ಅಂತ ಟೈಟಲು. ಅದನ್ನು 2018ರಲ್ಲಿ ಉಮಾಪತಿ ಇದು MG Ramamurthy ಬ್ಯಾನರ್ನಲ್ಲಿ ಅವರು ಟೈಟಲ್ ಬಿಟ್ಟು ಕೊಡ್ತಾರೆ. ಅದಾದ ನಂತರ 2000 ರಿಜಿಸ್ಟರ್ ಮಾಡ್ಕೊಂಡಾಗ ಮದಗಜನ ಟೈಟಲ್ನ MG Ramamurthy ಅಂತ ಉಮಾಪತಿ ಬ್ಯಾನರ್ಗೆ ಟ್ರಾನ್ಸ್ಫರ್ ಆಗತ್ತೆ ಟೈಟಲ್ ಅಂತ ಹೇಳಿದರು. ಬಟ್ ಅದು ನಿಜನೇ, ಒಪ್ಕೊಳಂತ ಮಾತೆ. ಆಮೇಲೆ MG Ramamurthy banner ಅಂತ 2020ರಲ್ಲಿ ಇದು ರಾಕ್ಲೈನ್ ಬ್ಯಾನರಲ್ಲಿ ರಿಜಿಸ್ಟರ್ ಆಗುತ್ತೆ ಅಂತ. ಹೌದು, MG Ramamurthy ಸರೇ ರಾಕ್ಲೈನ್ ವೆಂಕಟೇಶ್ಗೆ, ರಾಕ್ಲೈನ್ ವೆಂಕಟೇಶ್ ಅವರಿಗೆ ಕೊಟ್ಟಿದ್ದು. ಅದಕ್ಕೆ ಇವತ್ತು ನಾನು ಮಾಡಿದ್ದೆ, ಹೌದು, ಅದನ್ನ ನೋಡಿದ್ದಕ್ಕೆ ಬೈದಿರೋದು ಅವರು, ತಪ್ಪೇನಿದೆ? ಆಮೇಲೆ ಉಮಾಪತಿ ಅವರು ಇವತ್ತು ಮಾತಾಡಿದ್ರು, ಟೈಮ್ ಬಂದಾಗ ನಾನು ಉತ್ತರ ಕೊಡ್ತೀನಿ, ಅದೆಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇರ್ತಾರೆ ನಾನು ನೋಡ್ತೀನಿ ಅಂತ. ಲೇ ಕಿತ್ತೋ ನನ್ನ ಮಗ ಹೇಳ್ತಾ ಇದ್ದೀನಿ ಕೇಳೋ, ನನ್ನ ನಂಬರ್ ಕೊಡ್ತೀನಿ ಬೇಕ್ರಿ ಈ ವಿಡಿಯೋದಲ್ಲಿ ಕಾಲ್ ಮಾಡಬೇಕಾದ್ರೆ, ನಾ ಬಾಸ್ಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಮಗನೇ, ಹೇಳ್ತಾ ಇದ್ದೀನಿ ಕೇಳೋ. ನೀ ಮಾತಾಡ್ರಿ ಇವತ್ತು ಸರಿ ಇರಲ್ಲ, ಆದ್ರೆ ನೀನು ಕೆಟ್ಟದಾಗ ಮಾತಾಡಿಲ್ಲ. ಎಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇರ್ತೀಯ, ಎಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇರ್ತಾರೆ ನಾನು ನೋಡ್ತೀನಿ ಅಂತ ಹೇಳ್ತಾ ಇದ್ದಿಲ್ಲ. ಸಾಯೋವರೆಗೂ ಅವ್ರನ್ನ ಬದುಕ್ಸ್ತಾ ಇದ್ದೀವಿ ನಾವು, ನಮ್ಮ ಜೀವ ಇರೋವರೆಗೂ ಬದುಕಿಸ್ತಾ ಇರ್ತೇವೆ ಅವ್ರನ್ನ ನಾನು. ಅದು ಏನು ಕಿತ್ತಾಕಂತ ಕಿತ್ತಾಕೋ, ಯಾವನ್ ಬರ್ತಾನೆ ಬಿಡ್ತಾನೆ ಗೊತ್ತಿಲ್ಲ. ಈ ಮುಖಾಂತರ ನಮ್ಮ ಪಾಸ್ಪೋರ್ಟ್ ನಾನು ನಿಂತೇ ನಿಲ್ತೀನಿ. ನೀನು ಫಸ್ಟ್ ಕಾಂಟ್ರವರ್ಸಿ ಮಾಡ್ಕೊಂಡಿದ್ದು ಏನಕ್ಕೆ? ನಿನಗೆ ಏನಕ್ಕೆ ತಿಕ್ಕವ್ರಿಗೆ ಗೊತ್ತಾ? ಬೊಮ್ಮನಹಳ್ಳಿ ಕ್ಷೇತ್ರದಾಗ ಎಲೆಕ್ಷನ್ ನಿಂತಿದ್ದೆ, ನಮ್ಮ ಬಾಸ್ ಫ್ರೆಂಡ್ ಆದಂಥ ಸತೀಶ್ ರೆಡ್ಡಿ ಅವರು ಸಪೋರ್ಟ್ ಮಾಡಿದ್ರು ಅಂತ ನೀನು ತಿಕ್ಕಾವ್ರಿ ಮಗನೇ, ಏನ ತಿಕ್ಕಾವ್ರಿ ನಿನಗೆ ಅಷ್ಟು ನೀನು ಒಳ್ಳೆಯವನಾಗಿದ್ದರೆ ಗೆಲ್ಲಿಸ್ತಿದ್ರು. ಒಳ್ಳೆ ಕೆಲಸ ಮಾಡಿದ್ದಕ್ಕೇನೆ ರೌಡಿಸಮು ಹಂಗ ಹಿಂಗ ಮಾಡಿದ್ರು ಸತೀಶ್ ರೆಡ್ಡಿ ಅವರು ರೌಡಿಸಮೇ ಮಾಡ್ತಾರೆ ಅಂತ ಹೇಳಿದಲ್ಲ. ಅವರು ಸರ್ ರೌಡಿಸಮ್ ಮಾಡೋದಾಗಿದ್ರೆ 4 ಸಲನೂ ಕಂಪಲ್ಸರಿ ಕಂಟಿನ್ಯೂ ಆಗಿ ಗೆದ್ಕೊಂಬರ್ತಿರ್ಲಿಲ್ಲ ಅವರು. ಏನ ನೀನು ಒಳ್ಳೆಯವನಾಗಿದ್ರೆ ಕರೆಕ್ಟಾಗಿ ನೀನು ಓಟ್ ಹಾಕೊಂಡು ನೀನು ಎಷ್ಟು ಇದ್ರಾಗ ಗೆದ್ದಿದ್ಯಾ? ನೆಕ್ಸ್ಟ್ ಇಲೆಕ್ಷನ್ಯಾಗಾದ್ರೆ ಹೇಳ್ತಾ ನೀನು ಚಾಲೆಂಜ್ ಮಾಡ್ತಾ ಇದ್ದೀನಿ. ಆಮೇಲೆ ನೀನು ಚಾಲೆಂಜ್ ಅನ್ನೋದ್ಲೆ ನನಗೆ ನೆನಪಾತು, ಇನ್ನೊಂದು TV9 ಚಾನಲಲ್ಲೂ ಎಲ್ಲ ನೋಡಿದೆ ನಾನು, 100 ಕೋಟಿ ಆಗಿದೆಯಾ, 100 ಕೋಟಿ ಆಗಿದೆ, ಮೊನ್ನೆ 200 ಕೋಟಿ ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ದೀರಲ್ಲ, 100 ಕೋಟಿ ಕರೆಕ್ಟಾಗಿ ಓಪನ್ ಆಗಿ ಚಾಲೆಂಜ್ ಆಗ್ತಾ ಇದ್ದೀನಿ, 100 ಕೋಟಿ ಆಗಿರೋದು ಅವ್ರು ತೋರಿಸ್ಬಿಡ್ಲಿ ಅಂತ. ಲೇ ನಾನು ಚಾಲೆಂಜ್ ಮಾಡ್ತಾ ಇದ್ದೀನಿ, 200 ಕೋಟಿ ಆಗಿದೆ, ಏನು ಕಿತ್ಕಂತೀಯ ಹೇಳು, ಏನಾಗತ್ತೆ ನಿನ್ನ ಕೈಯಲ್ಲಿ? ಆಮೇಲೆ ಆಂಧ್ರದಲ್ಲಿ ಇವ್ರ ಮಾತು ಕೇಳ್ಕೊಂಡು ನಾನು ರಾಬರ್ಟ್ ರಿಲೀಸ್ ಮಾಡಿದೆ, ಬರೇ ಬಂದಿರೋದೇ 16 ಲಕ್ಷ ಅಂತ ಹೇಳಿದಲ್ಲ. ಅವ್ರೇನಾರ ಹೇಳಿದ್ರ ಬೇರೆ ನೀನು ಹೋಗಿರೋದು, ನಾ ತೆಲುಗುದಾಗೆ ಪ್ಯಾನ್ ಇಂಡಿಯಾ ಮಾಡ್ತಾನೆ ಅಂತಿದ್ದಕ್ಕೆ ಅವರು ಬೇಡ ಪ್ಯಾನ್ ಇಂಡಿಯಾ ಮಾಡಕ್ ಹೋಗ್ಬೇಡ ಅಂತ ಅವರು ಯಾವತ್ತೂ ನಮ್ಮ ಬಾಸ್ ಬೇರೆ ಬೇರೆ ಭಾಷೆದಾಗ ಡಬ್ ಮಾಡಿ ಅಂತ ಯಾವತ್ತೂ ಹೇಳಲ್ಲ ಅವರು.
ಪ್ಯಾನ್ ಇಂಡಿಯಾ ಮಾಡೋಣ ಅಂತ ಯಾವತ್ತೂ ಹೇಳಲ್ಲ. ನೀನೇನಾರ ಹೋಗಿರ್ಬೇಕು ಹಂಗೆ ನಂಗೆ ಈಗ ನೀನೇ ಹೇಳಿದಲ್ಲ, ರಾಬರ್ಟ್ 100 ಕೋಟಿ ಆಗಿದೆಯೇ ಅಂತಂದು ನೀನೇ ಎಷ್ಟೋ ಇದರಲ್ಲಿ ಹೇಳಿದೆಯಲ್ಲ. ಟ್ರೈನಲ್ಲಿ ತುಂಬ್ಕೊಂಡ್ ಬರ್ತಾ ಇದೀವಿ ದುಡ್ಡನ್ನ ರಿಲೀಸ್ ಆಗಿ ಒಂದೇ ವಾರಕ್ಕೆ. ಟಿವಿನ ನಾನೆಲ್ಲಾನು ನೋಡಿದ್ದೀನಿ ನಿನ್ನ ವಿಡಿಯೋಗಳು, ನಾನೇನು ನೋಡಿಲ್ಲ ಅಂತ ಇಲ್ಲ, ಎಲ್ಲ ವಿಡಿಯೋಗಳನ್ನು ನೋಡಿದ್ದೀನಿ. ನೋಡಿಲ್ಲ ಅಂತ ನೀ ತಿಳ್ಕೊಳಕ್ ಹೋಗ್ಬೇಡ, ನಾನು ನೋಡಿದ್ದಕ್ಕೆ ಮಾತಾಡ್ತಾ ಇರೋದು, ಹೇಳ್ತಾ ಇದ್ದೀನಿ ಇಷ್ಟೇ ನಾನು ಹೇಳೋದು. ಆಮೇಲೆ ಆ ಕಮೆಂಟಲ್ಲಿ ಯಾರ್ಯಾರು ಕಮೆಂಟ್ ಮಾಡ್ತಾ ಇದಾರ ಅಂತ ಬೋಳಿ ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಲೇ ಬೋಳಿ ಮಕ್ಕಳ ಎಲ್ಲೇ ಕೂತ್ಕೊಂಡು ಕಮೆಂಟ್ ಮಾಡೋದ್ರಲ್ಲೇ ಗಾಂಡು ಸುಳೆ ಮಕ್ಕಳ ಹೇಳ್ತಾ ಇದ್ದೀನಿ ಕೇಳ. ಗಾಂಡು ನನ್ನ ಮಕ್ಕಳ, ನಿಮ್ಮ ಅಪ್ಪಗೆ ನೀವು ಹುಟ್ಟಿದ್ದ ಕರೆವಾತಂದ್ರೆ, ನಿಮ್ಮ ಅಪ್ಪಗೆ ನೀವು ಹುಟ್ಟಿದ್ರೆ ಬಂದು ನನ್ನ ನಂಬರ್ ಈ ವಿಡಿಯೋದಲ್ಲಿ ನಂಬರ್ ಎಂಡಿ ಕೊಡ್ತೇನೆ ನಾನು, ಕಾಲ್ ಮಾಡ್ರಲ್ಲೇ ಬೋಳಿ ಮಕ್ಕಳ. ಉಮಾಪತಿ ಅವರೇ, ಕೊನೆಯದಾಗ ಹೇಳ್ತಾ ಇದ್ದೀನಿ, ನೀವು ಮಾತಾಡ್ತಾ ಇರೋದು ತಪ್ಪು. ಇಲ್ಲಿಗೆ ಮುಗಿಸಿದ್ರೆ ಇದು ಬಾಸ್ ಇವತ್ತು ಮಾತಾಡಿದ ಕಾರಣನೇ ನೀವು. ನೀವು ಸುಮ್ಮನೆ ಇದ್ದಿದ್ರೆ ಈ ಕಾಂಟ್ರವರ್ಸಿ ಎಲ್ಲ ಆಗ್ತಿರ್ಲಿಲ್ಲ. ಸುಮ್ಮನೆ ಏನೇನೋ ಗೊತ್ತಿಲ್ಲದಂಗೆ ಯಾವ್ಯಾವ ಗಂಡ ನನ್ನ ಮಕ್ಕಳು ಕಮೆಂಟ್ ಮಾಡ್ತಾ ಇದಾರೆ. ಫಸ್ಟ್ ಏನ್ ಮಾತಾಡ್ತಾರೆ ಅಂತ ಫಸ್ಟ್ ತಿಳ್ಕೊಳ್ಳಿ. ಯಾರು ಅವರು ಬಾಸ್ ಅಭಿಮಾನಿಗಳೇ ಅಲ್ಲ. ನಾನು ದರ್ಶನ್ ಅವ್ರಿಗೆ ಇಷ್ಟು ದಿನ ನಾನು ಡಿ ಬಾಸ್ ಅವ್ರಿಗೆ ಅಭಿಮಾನಿ ಆಗಿದ್ದೆ, ಇನ್ನು ಮುಂದೆ ನಾನು ಅಭಿಮಾನಿನೇ ಆಗಲ್ಲ, ಇನ್ನು ಮುಂದೆ ನಾವು ಸಿನಿಮಾನ ನೋಡಂಗಿಲ್ಲ ಅಂತ ಗಾಂಡು ನನ್ನ ಮಕ್ಕಳಿಗೆ ಹೇಳ್ತಾ ಇದ್ದೀನಿ. ನೀವು ಸಿನಿಮಾ ನೋಡಿದ್ರೆ ನಮಗೆ ಶಾರ್ಟ್ ಸಮಾನ, ನೋಡಲಿಲ್ಲ ಅಂದ್ರು ಹೇಳ್ತಾ ಇದ್ದೀನಿ, ಶಾರ್ಟಾಗಿ ಸಮಾನ ನಮಗೆ. ನೀವು ನೋಡೋದೇ ಬೇಡ, ನೋಡೋದೇ ಬೇಡ ನಮಗೆ, ನಾ ಹೇಳ್ತಾ ಇದ್ದೀನಿ ಅಷ್ಟೇ ಅಂತ. ಬೇಕಾದ್ರೆ ಯಾವ ಮನೆಗಿರೋ ಯಾವ ಮನೆ ಆಗಲಿ ಕಾಲ್ ಮಾಡಿ, ನಾನು ಹೇಳ್ತಾ ಇದ್ದೀನಿ. ಬಟ್ ಉಮಾವತಿ ಅವರೇ, ನೀವು ಲಾಸ್ಟ್ ಕೊನೆಯದಾಗ ಹೇಳ್ತಾ ಇದ್ದೀನಿ, ಇಲ್ಲಿಗೆ ಮುಗಿಸಿದ್ರೆ ತುಂಬ ಒಳ್ಳೆಯದು. ಆಮೇಲೆ ನಾವು ಟ್ರಿಗರ್ ಆದ್ರೆ ನಮ್ಮ ಬಾಸ್ ಟ್ರಿಗರ್ ಆಗ್ತಾರೆ ಇಲ್ಲ ಗೊತ್ತಿಲ್ಲ, ನಮ್ಮಂಥವ್ರು ಟ್ರಿಗರ್ ಆಗೇ ಆಗ್ತೇವೆ. ಆಮೇಲೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ, ನಮ್ಮ ಡಿ ಬಾಸ್ ಅಭಿಮಾನಿಗಳಲ್ಲಿ ದೊಡ್ಡ ದೊಡ್ಡವರಾದಂತಹ ನಮ್ಮ ರಾಜ್ಯಾಧ್ಯಕ್ಷರು ಗೋವಿಂದಣ್ಣವ್ರಾಗಿರ್ಬೋದು, ಆಮೇಲೆ ನಮ್ಮ ಅಭಿ ಅಣ್ಣ, ಕೆಲವೊಂದು ದೊಡ್ಡ ದೊಡ್ಡ ಅಭಿಮಾನಿಗಳು ನಾನು ಫೋನ್ ಹಚ್ಚೆ ನಾನು ಯಾವುದೇ ವಿಡಿಯೋ ಮಾಡ್ಬೇಕಂದ್ರೆ ಅವ್ರು ಫೋನ್ ಮಾಡ್ತಿದ್ದಿದ್ದೆ. ಅವ್ರು ಯಾವ ವಿಡಿಯೋನು ಇದು ಫೋನ್ ಮಾಡುವಾಗ ಫೋನ್ ಎತ್ತಿರಲಿಲ್ಲ. ಹಂಗಾಗಿ ನಾನು ಹಂಗೇನಾರು ಆದರೂ ನಂದೇನಾರು ತಪ್ಪಿದ್ರೆ ಕ್ಷಮಿಸಿ. ಬಟ್ ನಾನು ಈ ಥರ ಎಲ್ಲ ಮಾತಾಡಿದ್ರೆ ನಾನು ಸುಮ್ಮ ಕುಂದ್ರಂಥ ವ್ಯಕ್ತಿ ಅಲ್ಲ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಡಿ ಬಾಸ್, ಜೈ ಕಾಟೇರ.